ಹಿರಿಯರ. ಸವಾಲಿನ ಉತ್ತರ ಗಾಂಧರ್ವ ಲೋಕ ಸಿಕ್ಕುತ್ತದೆ. ಸಿಕ್ಕುತ್ತದೆ. ಅಪ್ಪಿ ಬಹಳ ಓದ್ಯಾನ್ರಿ ಇವ ಧಾರವಾಡದ ಮಾಸ್ತರ. ನಮ್ಮ ಹಾಜಿ ಗುರುಗಳ ಕೈಯಾಗ ಬುಕ್ಕು ಕೊಟ್ಟು ಹೇಳೋದಂತ. ನಾ ಏನ್ ಗಂಡ ಮಾತು ಹೇಳ್ತ ನಿನಗ, ನೀ ಎಷ್ಟರ ಓದ್ಕೋ ನನಗ್ ಸಂಬಂಧ ಇಲ್ಲ. ನೀ ಬೆಳತಾನಕ ಅವ್ರ ಕೈಯ ಬುಕ್ ಕೊಟ್ಟ ಹಾಡವು, ಬುಕ್ ಕೊಟ್ಟ ಏನ್ ಅದ್ರಾಗ ಇದ್ದಿದ್ದ ಹಾಡವು. ನನಗ ಅದೆಲ್ಲ ಬೇಡ, ಒಂದ ಪ್ಯಾರದಂದ ಬಾಯ್ಪಟ್ಟು ಹೇಳ್ಬಿಡ. ಅವ್ರ ಓಟ್ ಇಡೀ ಬುಕ್ಕ ಬಾಯ್ಪಟ್ಟು ಹೇಳುವ ಲೆಕ್ಕ. ಈ ದೈವದಾಗ ಒಂದ ಪೇಜ ಬಾಯ್ಪಟ್ಟು ಹೇಳ್ಬಿಡ. ಅವ್ರ ಅವ್ರ ಕೈಯ ಬುಕ್ ಕೊಟ್ಟ ಈಗ ಸ್ಟೇಜ್ ಬಿಟ್ಟಿದ್ದೀನಿ, ಇವತ್ತಿಂದ ಎಲ್ಲಿ ಭಜನೆ ಮಾಡೋಂಗಿಲ್ಲ. ಇದಕ್ಕೇನಾರ ಒಪ್ಪುಕೋಣವದಿಯನ ಗಂಡಸಿನ ಮಾತ. ಗಂಡ ಮಾತಂದ್ರ ಹಿಂಗಿರ್ಬೇಕ. ಬುಕ್ ಕೊಟ್ಟ ಹಾಡವ ಒಂದ್ ಪ್ಯಾರ ಬಾಯ್ಪಟ್ಟು ಹೇಳ್ಬಿಡಿ ಸಾಕ. ಇವತ್ತಿಂದ ಈ ಉತ್ತರ ಕರ್ನಾಟಕದ ಭಜನೆ ಮಾಡಲ್ಲ. ಇಲ್ಲ ನೀ ಬಿಡ್ಬೇಕ, ಹೇಳಲಿಲ್ಲ ಅಂದ್ರ ಆ ಕಡೆದವಂಗ ಅವಂಗ ಬೆಳಗ್ಗೆ ಯಾವಾಗ ಹರಿತೈತಿ ಯಪ್ಪ ಅಂತ ನಿಗವ. ಹಸನ ಸಾಬ C G P driver, G C ಬೆಲ್ಲ ಸಿ ಜಿ ಪಿ ಹಂಗ ಬರ್ದಾರ ಅವ್ರು. ಜಿ ಸಿ ಪಿ ಅಲ್ಲ ಸಿ ಜಿ ಪಿ. ಈ ಅಣ್ಣವರು ನಮ್ಮ ಕಲೆ ಕಂಡ ಐವತ್ತೊಂದು ಕೊಟ್ಟಾರ, ಅವರಿಗೂ ತುಂಬಾ ಬಾರಿನ. ಹಳೆಲವರ ಆಶೀರ್ವಾದ ಅಂಬೇಡ್ಕರ್ ಓಣಿ ಸಾಕಿನ ನಮ್ಮ ಚಿಂಚಲಿ. ಇವರು ಎರಡನೇ ಬಾರಿಗೆ ಐವತ್ತೊಂದು ಕೊಟ್ಟಾರ, ಅವರಿಗೂ ಚಿರಋಣಿ ಆದೇನ. ನೋಡಿ ನನ್ನ ಹಾಜಿ ಗುರುಗಳ, ಇಂಥ ಪಂಡಿತರ ಸ್ವಲ್ಪ ವರ್ದ ಬುಕ್ಕ ಇಸ್ಕೊಂಡ ಬಿಡ್ರಿ ನನ್ನ ಹಿರಿಯರ.
ಏ ನೀನು ಏನಿದ್ರೆ ಬರೇ ಒಣ ಮಾತ. ಕಣಿವಿ ಹೊನ್ನಾಪುರ ಮಾಸ್ತರ್ ಹೆಂಗ ಹಂಗ ಸುಮ್ಮನ ಬರೀ ಮಾತನ್ಯಾಗ ಭಜನಿ ಓದ್ಬಿಡ್ತಾರ ಇವ್ರ. ಗಂಡಸ ಏ ಅಂತ ಪಕ್ಕ ಓದ್ದವಾಗಿದ್ರೆ ನೀ ಇಡೀ ಬುಕ್ ಅವ್ರ ಕೈ ಕೊಟ್ಟು ಹೇಳ್ಬೇಡ, ಒಂದ್ ಪ್ಯಾರದಂದ್ ಹೇಳ್ಬರಿ ಹೇಳ. ಇವತ್ತಿಂದ ನನ್ನ ಭಜನಿ ಬಂದ ಯಾಕ್ರೆ ಏನಾರ ಇಲ್ಲಿ ಕೌರವ್ರ ಪಾಂಡವ್ರ ಜನನ ಆಗಿರ್ತತಿ. ಚಿನ್ನಿ ಆಟ ಆಡಕ್ ಹೋಗ್ತಾರ. ಕೇ ಏ ಹಸ್ತಿನಪುರದ ಅಂಗಳದಾಗ ಕೌರವರು ಪಾಂಡವರಾಗ ಚಿನ್ನಿ ಆಟ ಆಡ್ತಿದ್ರು ಆವಾಗ. ಏ ಅವನ ಕಿವಿ ಕಡೆಯರ್ ಎಷ್ಟು ಮಂದಿ. ಚಿನ್ನಿ ಹೋಗಿ ಚಿನ್ನಿ ಹೋಗಿ ಬಿದ್ದೈತಿ ಬಾವ್ಯಾಗ, ಚಿನ್ನಿ ಹೋಗಿ ಬಿದ್ದೈತಿ ಬಾವ್ಯಾಗ, ಚಿನ್ನಿ ಹೋಗಿ ಬಿದ್ದೈತಿ ಬಾವ್ಯಾಗ, ಚಿನ್ನಿ ಹೋಗಿ ಬಿದ್ದೈತಿ ಬಾವ್ಯಾಗ. ಅವಾಗ ಏನಾಗಿತ್ತಕ್ಕೆ ದಂಡಿತ್ತು ಭೀಮನ ಕೈಯಾಗ, ಹೊಡೆದಾನ ಪುರಮಾಸಿಯಾಗ. ಏ ದಂಡ ಇತ್ತು ಭೀಮನ ಕೈಯಾಗ, ಹೊಡೆದಾನ ಪುರಮಾಸಿಯಾಗ, ಹೋಗಿ ಬಿತ್ತ ಚಿನ್ನಿ ಬಾವ್ಯಾಗ, ಚಿನ್ನಿ ಬಿತ್ತು ಹೋಗಿ ಬಾವ್ಯಾಗ, ಚಿನ್ನಿ ಹೋಗಿ ಬಿತ್ತು ಬಾವ್ಯಾಗ. ಆನಂದ ಬರಿಬೇಡ ಹಂಗ ಏನೇನಾರ. ಏ ಆಯರ ಆಯರ್ ಎಷ್ಟು ನೋಡಿಲ್ಲ ನಾ. ಅವ ಏನಂದ್ರೆ ಆಗಲಕ್ಕ ವೇದವ್ಯಾಸನ ಮೊಮ್ಮಗ ಅವ ಕುಲಾಯಿ ಹಾಕೊಂತಾನಂತ. ನೀ ಏನ್ ಹಾಕೊಂಡಿ ಈಗ? ಯಾರವರ ಜುಲಾಯಿ ಹಾಕೊಂಡಿನ? ನೀ ಯಾರವರ ಜುಲೈ ಹಾಕೊಂಡ್ರೆ ಸಾಕ್ಸ್ ಹಾಕೊಂಡೆ ಕಾಲನು. ಕುಲಾಯಿ ಹಾಕೊಂಡವ ಇವ ತೆಳಗ್ ಚೀಲ ಹಾಕೊಂಡವ ಅಂತಾನ. ಈಗ ಅವ ಏನ್ ಹಾಕೊಂಡ ನೋಡ್ರಿ ಒಟ್ಟ. ಏನ್ ಯಾವ್ದ್ರ ಮುದುಕ ಮುದುಕರು ಅಡಿಕೆ ಚೀಲ ಮತ್ತದ. ಚಿನ್ನಿ ಹೋಗಿ ಬಿತ್ತು ಬಾವ್ಯಾಗ, ಚಿನ್ನಿ ಹೋಗಿ ಬಿತ್ತು ಬಾವ್ಯಾಗ.
ಅಲ್ಲಿ ಯಾರು ಬರ್ತಾರ ಕೇಳ. ಚಿನ್ನಿ ಯಾರು ತೆಗೆದು ಕೊಟ್ರಂಗಾರ ಅವ್ರಿಗೆ? ದ್ರೋಣಾಚಾರ್ಯರು ಬರ್ತಾರಲ್ಲಿ. ಹುಲ್ಲಿನ ದರ್ಬೆದಿಂದ ಬಾಣಗಳನ್ನ ಜೋಡಿಸಿ ಏ ದ್ರೋಣಾಚಾರ್ಯರು ಬಂದಾರಾಗ ಚಿನ್ನಿ ಹೊರಗ ತೆಗೆದಾರಲ್ಲ. ಏ ಖುಷಿಯಿಂದ ನಗತಾರ ಇವರೆಲ್ಲ.